ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಬಂದ್ಬಿಟ್ಟು ನಿಮ್ಮ ಎಲ್ಲರ ಪ್ರೀತಿಯ krishna m kannada vlog. ಇವತ್ತು ಏನಪ್ಪ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಿಮಗೆ ಗೊತ್ತಿರ್ಬೋದು ಅಫೇರ್ಸ್ ಅಫೇರ್ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಫ್ಯಾಮಿಲಿಯಲ್ಲಿ ಅಫೇರ್ ಬಗ್ಗೆ, ಫ್ಯಾಮಿಲಿಯಲ್ಲಿ ದಂಪತಿಗಳಲ್ಲಿ ಗಂಡನೇ ಆಗಿರ್ಬೋದು, ಇಲ್ಲ ಹೆಂಡತಿನೇ ಆಗಿರ್ಬೋದು, ಅಫೇರ್ಸ್ ಬಗ್ಗೆ ಇವತ್ತು ಒಂದು ವಿಡಿಯೋನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಕಂಟೆಂಟ್ನ ಹೇಗೆ ನಡೀತಿದೆ ಈ ಜಗತ್ತಿನಲ್ಲಿ ಅಫೇರ್ಸು, ಹುಡುಗಿಯಲ್ಲಿ ಇಲ್ಲ ಹೆಂಡ ಹೆಂಡತಿಯಲ್ಲಿ ಹೇಗೆ ನಡೀತಿದೆ ಅಫೇರ್ಸು, ಮತ್ತು ಗಂಡನ ಗಂಡನಲ್ಲಿ ಹೇಗೆ ನಡೀತಿದೆ ಒಂದು ಅಫೇರ್ಸ್ ಅನ್ನೋದು ಒಂದು ವೀಡಿಯೋಸ್ ಮಾಡ್ತೀನಿ ಫ್ರೆಂಡ್. ಅಫೇರ್ ಅಫೇರ್ಸ್ ಅಂತಂದರೆ ಫ್ರೆಂಡ್ಸ್, ಇನ್ನೊಂದು ವಿಚಾರ, ಅಫೇರ್ಸ್ ಈಗೆಲ್ಲ ಹೇಗೆ ನಡೀತಿದೆ ಅಂತಂದರೆ, ಈಗ ಗಂಡನ ಕಂಡ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ಕಂಡ್ರೆ ಗಂಡನಾಗಲ್ಲ. ನೋಡಿದ್ಲ ಫ್ರೆಂಡ್ಸ್, ಈ ಮನೋಭಾವಗಳು ಬಂದಾಗ ಅಫೇರ್ಸ್ ನಡೆಯೋದು ಜಾಸ್ತಿ ಅಂತ ಹೇಳ್ತೀನಿ, ಓಕೆನಾ? ಈಗ ಹೆಂಡ್ತಿ ಕಂಡ್ರೆ ಗಂಡನಾಗಲ್ಲ, ಗಂಡನ ಕಂಡ್ರೆ ಹೆಂಡ್ತಿ ಆಗಲ್ಲ ಅಂತ ಸಂದರ್ಭದಲ್ಲಿ ಇದು ಎಷ್ಟು ತಿಂಗಳು ನಡೆಯುತ್ತೆ? ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ ಈ ರೀತಿ ನಡೆಯುತ್ತೆ, ಓಕೆನಾ ಫ್ರೆಂಡ್ಸ್? ಆವಾಗ ಇದು ಅಫೇರ್ಸ್ ಅನ್ನೋದು ಬಂದ್ಬಿಡ್ತು ಫ್ರೆಂಡ್ಸು. ಇಲ್ಲ ಗಂಡು ಗಂಡಿಗೆ ಆಗಿರ್ಬೋದು, ಇಲ್ಲ ಹೆಣ್ಣಿಗೆ ಆಗಿರ್ಬೋದು, ಓಕೆನಾ? ಇದು ಯಾವ ರೀತಿಯಲ್ಲಿ ನಡೀತೆ ಅನ್ನೋದು ಫ್ರೆಂಡ್ಸ್, ಗಂಡನವರು ಆಫೀಸ್ಗೆ ಹೋದಾಗ, ಓಕೆನಾ, ಅಲ್ಲಿ ಅಫೇರ್ಸ್ ನಡೆಯಬೋದು, ಓಕೆನಾ? ನಾನು ವಿಂಗಡಿಸಿ ಹೇಳೋಕ್ಕಾಗೋದಿಲ್ಲ. ಅಲ್ಲಿ ನಡೆಯೋದು ಇಲ್ಲ, ಅಲ್ಲಿ ಜಾಬ್ ಮಾಡೋಕ್ಕಂತ ಅಲ್ಲೇ ನಡೀಬೋದು. ಇಲ್ಲ ಅಂದರೆ ಹೆಂಡತಿಗೆ ಹೆಂಡತಿ ಜಾಬ್ ಮಾಡುವಂಥ ಅಲ್ಲೇ ಅಫೇರ್ಸ್ ಆಗಿರ್ಬೋದು, ಓಕೆನಾ? ಹೇಗೆ ನಡೆಯುತ್ತೆ ಅನ್ನೋದು ಹೇಳೋಕ್ಕಾಗೋದಿಲ್ಲ ಫ್ರೆಂಡ್ಸ್, ಓಕೆನಾ? ಇಂಥ ಸಂದರ್ಭಗಳು ನಡೆದಾಗ ಅಲ್ಲಿ ಡೈವರ್ಸ್ ನಡೆಯುತ್ತೆ ಫ್ರೆಂಡ್ಸ್, ಓಕೆನಾ? ಅಲ್ಲಿ ಡೈವರ್ಸು ಗಳು ಬಂದಾಗ ಅಲ್ಲಿ ಅನಾಹುತಗಳಾಗೋದಂತೂ ಜಾಸ್ತಿ ಅಲ್ಲಿ ಫ್ರೆಂಡ್ಸ್, ಓಕೆನಾ? ಇನ್ನೊಂದು ವಿಚಾರದಲ್ಲಿ ಹೇಳ್ತೀನಪ್ಪ ಅಂತಂದರೆ, ಗಂಡನಲ್ಲಿ ಈಗ ಗಂಡ ಹೆಂಡತಿ ಎಲ್ಲರೂ ಚೆನ್ನಾಗಿದ್ದು, ಓಕೆನಾ? ಗಂಡಂಗೆ ಏನಾರ ವೈಫ್ ಮೇಲೆ ಬೇಜಾರಾಗಿ ಅಫೇರ್ಸು ಉಂಟಾಗುವಂಥದ್ದು, ಆಫೀಸ್ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಔಟ್ಸೈಡಿಂದನೇ ಆಗಿರ್ಬೋದು, ಓಕೆನಾ? ಅಲ್ಲಿ ಏನಪ್ಪ ಅಂದರೆ ಮಕ್ಕಳು ಎಲ್ಲ ಬೀದಿ ಪಾಲಾಗುವಂಥದ್ದು, ಹೆಂಡತಿ ಬೀಗ ಬೀದಿ ಪಾಲಾಗುವಂಥದ್ದು, ಇಂಥವೆಲ್ಲ ಬರುತ್ತೆ ಫ್ರೆಂಡ್ಸ್, ಓಕೆನಾ? ವೈಫಲ್ಲಿ ಬಂದರೆ ಫ್ರೆಂಡ್ಸ್, ಗಂಡ ಇದ್ದರು, ಗಂಡ ಚೆನ್ನಾಗಿ ಇದ್ದರು, ಓಕೆನಾ? ಅವ್ರು ವರ್ಕ್ ಮಾಡೋ ಜಾಗದಲ್ಲಿ ವೈಫರು ಮತ್ತು ಔಟ್ಸೈಡಿಂದ ಔಟ್ಸೈಡಲ್ಲಿ ಏನಾರ ಅಫೇರು ಇರಬಹುದು, ಇರೋದಂಥದ್ದು ಫ್ರೆಂಡ್ಸ್, ಓಕೆನಾ? ಅಂಥ ಸನ್ನಿವೇಶಗಳು ಬಂದಾಗ ಹಸ್ಬೆಂಡ್ ಅವರು ತುಂಬ ತುಂಬ ಯೋಚನೆ ಮಾಡಿ, ಓಕೆನಾ, ಒಂದು ಏನಪ್ಪ ಅಂದರೆ ಒಂದು ಕಣ್ಣಿಡ್ತಾರೆ ವೈಫ್ ಮೇಲೆ, ಓಕೆನಾ. ಯಾಕೆಂದರೆ ಪ್ರೀತಿ ವಿಶ್ವಾಸದಲ್ಲಿ ಕಮ್ಮಿ ಆಯಿತು ಅಂದಾಗ ಈ ರೀತಿ ಏನಾರ ಎಡವಿದ್ದಾರಾ ಅನ್ನೋದು ಒಂದು ಬಾರಿ ಕಣ್ಣಿಡ್ತಾರೆ, ಓಕೆನಾ. ಗೊತ್ತಾಗ್ದಂಗೆ ಮೊಬೈಲ್ ನಂಬರೇ ಈಗ ಅವರ ವೈಫದು ಮೊಬೈಲ್ನ ಮೊಬೈಲ್ ಆಗಿರ್ಬೋದು, ಏನೇ ಆಗಿರ್ಬೋದು, ತುಂಬ ತುಂಬ ಕಂಡುಹಿಡಿಯೋದು ತುಂಬ ತುಂಬ ಪ್ರಯತ್ನಗಳು ಮಾಡ್ತಾರೆ ಫ್ರೆಂಡ್ಸ್. ಯಾಕೆಂದರೆ ಇದು ಜೀವನದಲ್ಲಿ ನಡೆದ ಘಟನೆಗಳು, ಓಕೆನಾ. ಹಸ್ಬೆಂಡೇ ಆಗಿರ್ಬೋದು, ವೈಫೇ ಆಗಿರ್ಬೋದು, ಓಕೆನಾ. ಈ ರೀತಿ ನಡೆಯೋದ್ರಲ್ಲಿ ಇತಿಹಾಸದಲ್ಲಿ ತುಂಬ ತುಂಬ ಘಟನೆ ನಡೆದಿದೆ ಅನ್ನೋದು ನನ್ನ ವಾಕ್ಯ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಸ್ಬೆಂಡ್ ಈ ರೀತಿ ಚೆಕ್ ಮಾಡಿದಾಗ, ಓಕೆನಾ, ಕಂಡು ಹಿಡಿದಾಗ ಏನಾಗುತ್ತೆ ಅನ್ನೋದಾದರೆ ಅಲ್ಲಿ ವೈಫ್ಗೆ ಅಲ್ಲಿ ಅವ್ರು ಏನು ಮಾಡ್ತಾರೆ ಮಾನಸಿಕವಾಗಿ ಅನ್ನೋದು ಹೇಳೋಕ್ಕಾಗಲ್ಲ, ಓಕೆನಾ. ಕೊಲೆನೇ ಆಗಿರ್ಬೋದು, ಓಕೆನಾ, ಸಾಯಿಸುವ ಬರ್ಬೋದು, ಏನೇ ಬೇಕಾದ್ರೂ ಆ ಗಂಡಸು ಆ ರೀತಿ ಅವರು ಹಸ್ಬೆಂಡಿಗೆ ಏನು ಬೇಕಾದ್ರೆ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿಯಲ್ಲಿ ಅಷ್ಟು ಸಿಟ್ಟು ಅಷ್ಟು ಕೋಪ ಬಂದಾಗ ಸ್ವಂತ ಕಟ್ಕೊಂಡಿದ್ದ ವೈಫ್ ಈ ರೀತಿ ಮಾಡಿ ಮಾಡ್ತು ಅಂತಂದಮೇಲೆ ಅವ್ರಿಗೆ ಬಿ ಪಿ ರೇಯ್ತು ಅಂತ ಅಂದಮೇಲೆ ಅವ್ರು ಮಾನಸಿಕ ಆಗ್ಬಿಡ್ತಾರೆ. ಅವ್ರು ಏನು ಮಾಡ್ತಾರೆ, ಸಾಯಿಸ್ತಾರೆ ಬಿಡ್ತಾರೆ ಅನ್ನೋದು ಹೇಳೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಈ ರೀತಿ ನಡೆದಿದೆ, ಓಕೆನಾ. ದೇವ ನಮ್ಮ ಊರಲ್ಲಿ ಪಕ್ಕದ ಊರಲ್ಲೇ ನಡೆದಿದೆ ನೋಡಿ, ಓಕೆನಾ. ವೈಫು ಅಫೇರ್ ಇಟ್ಕೊಂಡು ಕೆಲಸ ಮಾಡ್ತಾ ಮಾಡ್ತಾ ಗಾರ್ಮೆಂಟ್ಸ್ಗಳಲ್ಲಿ ಅಫೇರ್ ಇಟ್ಕೊಂಡ್ಬಿಟ್ಟಿದೆ, ಅದು ಗೊತ್ತಾಗಿಲ್ಲ, ಓಕೆನಾ. ಯಾರಿಗೆ? ಹಸ್ಬೆಂಡಿಗೆ ಗೊತ್ತಾಗಿಲ್ಲ. ಇದು ಯಾವಾಗ ಪ್ರೀತಿ ಕಮ್ಮಿ ಆಯಿತು ಹೆಂಡತಿ ಗಂಡನ ಮೇಲೆ ಈ ರೀತಿ ಅಫೇರ್ ಇದೆ ಅನ್ನೋದು ಗಂಡಂಗೆ ಗೊತ್ತಾದ ಮೇಲೆ ಮೊಬೈಲೆಲ್ಲ ಚೆಕ್ ಮಾಡಿ ಇದನ್ನು ಒಂದು ತಿಂಗಳು ಸತಾಯಿಸ್ಕೊಂಡು ತೊಗೊಂಡಿದ್ದಾರೆ ನೋಡಿ. ಹಸ್ಬೆಂಡು ತೊಗೊಂಡು ಕಂಡಿಡ್ದು, ಓಕೆನಾ, ಅವ್ರು ಹಾಕಿದಂಥ ಸ್ಯಾರಿಯಲ್ಲಿ ಕುತ್ತಿಗೆನ ಹಿಸ್ಕಿ ಸಾಯಿಸಿದ್ದಾನೆ. ಅದು ಪೇಪರ್ಗೆಲ್ಲ ಬಂದಿದೆ, ಪಕ್ಕದ ಹಳ್ಳಿಲಿ ನಡೆದಂಥ ಘಟನೆ. ಅದಕ್ಕೋಸ್ಕರ ಫ್ರೆಂಡ್ ಈ ರೀತಿ ಆಗಿದೆ ಅನ್ನೋದು ಇದೊಂದು ರೀತಿ ವಿಡಿಯೋ ನಾನು ಮಾಡ್ತೇನೆ ಫ್ರೆಂಡ್ಸ್, ಓಕೆನಾ. ಆ ರೀತಿ ಯಾರು ಮಾಡ್ಕೋಬಾರ್ದು, ಓಕೆನಾ. ನೋಡಿ, ನೀವು ಮದುವೆ ಮದುವೆ ಆಗೋ ಮುಂಚೆನೇ ನೀವು ಏನಪ್ಪ ಅಂತಂದರೆ ಮದುವೆ ಆಗಿರ್ತೀರ ಒಪ್ಪಿ, ಓಕೆನಾ. ಗಂಡ ದಕ್ಷಿಣ ಭಾಗ ಉತ್ತರ ಭಾಗ ವೈಫ್ ಈ ರೀತಿ ತೊಗೊಂಡ್ರೆ ಯಾಕೆ ಮದುವೆ ಆಗಬೇಕು ಅನ್ನೋದು ನಾನು ಹೇಳೋದು, ಓಕೆನಾ. ಮದುವೆ ಆಗಿ ಡೈವೋರ್ಸ್ ತೊಗೊಂಡು, ಓಕೆನಾ, ಚೆನ್ನಾಗಿಲ್ದಾನೆ ಅಫೇರ್ ಮಾಡ್ಕೊಳ್ಳೋದು ಯಾಕೆ ಈ ರೀತಿ ಮಾಡಬೇಕು ಅನ್ನೋದು ಈ ವಿಡಿಯೋನ ನಾನು ಫ್ರೆಂಡ್ಸ್ ತೊಗೊಂಡಿದ್ದೀನಿ. ನಾನು ಮದುವೆ ಆಗೋ ಮುಂಚೆ ಇವೆಲ್ಲ ಯೋಚನೆ ಮಾಡಲೇಬೇಕಲ್ವಾ, ಓಕೆನಾ. ಹೊಂದಾಣಿಕೆಯಿಂದ ಇರ್ತಾರ ಇರಲ್ವಾ ಅನ್ನೋದು ನೂರಾರು ಯೋಚನೆ ಮಾಡಬೇಕು. ತಾಳಿ ಕಟ್ಸ್ಕೊಂಡು ಮುಂಚೆ ಮತ್ತು ಎರಡು ವೈಫೇ ಆಗಿರ್ಬೋದು ಇಲ್ಲ ಹಸ್ಬೆಂಡೇ ಆಗಿರ್ಬೋದು, ಮದುವೆ ಆಗೋ ಮುಂಚೆ ನೂರಾರು ಯೋಚನೆಗಳು ಮಾಡ್ಕೊಂಡು ತಾಳಿ ಕಟ್ಟಬೇಕು ಹಸ್ಬೆಂಡು, ಇಲ್ಲ ವೈಫ್ ಆದವರು ತಾಳಿ ಕಟ್ಸ್ಕೋಬೇಕಾದ್ರೆ ನೂರಾರು ಯೋಚನೆಗಳು ಮಾಡ್ಕೋಬೇಕು, ಓಕೆನಾ. ಈ ರೀತಿನ ಯಾರು ಮಾಡ್ಕೋಬಾರ್ದು ಅನ್ನೋದು ನನ್ನ ವಾಕ್ಯ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಇವು ನಮ್ಮ ಕರ್ನಾಟಕದಲ್ಲಿ ತುಂಬ ತುಂಬ ನಡೀತಾ ಇದೆ. ಗಂಡ ಇದ್ದರು ಹೆಂಡತಿ ಇದ್ದರು ಈ ರೀತಿ ಅಫೇರ್ಗಳು ತುಂಬ ತುಂಬ ನಡೀತಾ ಇದೆ ಅನ್ನೋದು ನಾನು ಹೇಳ್ತೇನೆ ಫ್ರೆಂಡ್ಸ್. ಯಾಕೆಂದರೆ ತುಂಬ ತುಂಬ ನಾನು ಪೇಪರು ಟಿ ವಿಲಿ ಅದೇ ಡೈಲಿ ಇಲ್ಲಾಂದ್ರೆ ಒಂದು ಇಪ್ಪತ್ತು ಕೇಸ್ಗಳು ಬರ್ತಾವೆ ನೋಡಿ, ಡೈಲಿ ಒಂದೊಂದು ಪೇಪರ್ಲಿ ಬಂದೇ ಬರುತ್ತೆ, ಓಕೆನಾ. ಗಂಡ ಹೆಂಡ್ತಿ ಸಾಯಿಸೋದು, ಹೆಂಡತಿ ಗಂಡನ ಸಾಯಿಸೋದು, ಈ ರೀತಿ ಎಲ್ಲ ತುಂಬ ತುಂಬ ಪೇಪರ್ಗಳಲ್ಲಿ ಬರ್ತದೆ ಫ್ರೆಂಡ್ಸ್, ಓಕೆನಾ. ನೋಡಿ ಫ್ರೆಂಡ್ಸ್, ಅಫೇರ್ ಅನ್ನೋದು ಗಂಡ ಇದ್ದಾಗಲೇ ಇಲ್ಲ ಹೆಂಡತಿ ಇದ್ದಾಗಲೇ ಹೇಗೆಲ್ಲ ನಡೆಯುತ್ತೆ, ಓಕೆ. ಗಂಡ ಹೆಂಡತಿ ಅನ್ಯೋನ್ಯವಾಗಿಲ್ಲ ಅಂತ ಅಂದಾಗ ಈ ರೀತಿಗಳು ಜಾಸ್ತಿ ನಡೆಯುತ್ತೆ, ಓಕೆನಾ ಫ್ರೆಂಡ್ಸ್. ಗಂಡ ಹೆಂಡತಿ ಚೆನ್ನಾಗಿದ್ದಾಗ, ಅಷ್ಟು ಪ್ರೀತಿ ವಿಶ್ವಾಸ ಅನ್ಯೋನ್ಯವಾಗಿದ್ದಾಗ ಈ ರೀತಿ ಫ್ರೆಂಡ್ಸ್ ನಡೆಯೋದೇ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಗಂಡ ಹೆಂಡತಿ ಪ್ರೀತಿ ವಿಶ್ವಾಸ ಅನ್ಯೋನ್ಯವಾಗಿ ಚೆನ್ನಾಗಿದ್ದರೆ ಈ ರೀತಿ ಯಾವುದೇ ರೀತಿಯೂ ನಡೆಯೋಕ್ಕಾಗೋದಿಲ್ಲ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಇಬ್ಬರು ದುಡಿಮೆ ಮಾಡ್ಕೊಬರ್ತಾರೆ, ಚೆನ್ನಾಗಿರ್ತಾರೆ, ಓಕೆನಾ. ಅವರೇ ಖರ್ಚು ಮಾಡ್ಕೊಂಡು ಗಂಡ ಈಗ ಹಸ್ಬೆಂಡು ಅವ್ರ ಸಂಬಳ ತಗೊಬರ್ದು ಅವ್ರು ನೋಡ್ಕೊತಾರೆ, ಓಕೆನಾ, ಮಕ್ಳಿಗೆಲ್ಲ. ವೈಫು ಅವರು ಅಷ್ಟೇ, ಅವರು ಸಮ ದುಡಿಮೆ ಮಾಡಿ ಸಂಬಳ ತಗೊಬಂದರೆ ಅವ್ರ ಖರ್ಚಿಗೆ ಮಕ್ಳಿಗೆ ನೋಡ್ಕೊತಾರೆ ಫ್ರೆಂಡ್ಸ್. ಈಗೆಲ್ಲ ಇದೇನದು, ಓಕೆನಾ, ಎಲ್ಲಿ ಎಡವಕ್ಕಾಗಲ್ಲ, ಹಸ್ಬೆಂಡೇ ಆಗಿರ್ಬೋದು ವೈಫೇ ಆಗಿರ್ಬೋದು ಫ್ರೆಂಡ್ಸ್, ಓಕೆನಾ. ಈಗೆಲ್ಲ ಅನ್ಯೋನ್ಯವಾಗಿ ಚೆನ್ನಾಗಿದ್ದರೆ ಮಾತ್ರ ಇದೇ ರೀತಿ ನಡೀತೆ. ಅಲ್ಲಿ ಗಂಡ ಅಲ್ಲಿ ವೈಫ್ಗೆ ಹಸ್ಬೆಂಡ್ಗೆ ಎಲ್ಲಿ ಜಗಳ ಬರುತ್ತೆ, ಅನ್ಯೋನ್ಯವಾಗಿ ಎಲ್ಲಿ ಚೆನ್ನಾಗಿಲ್ವಾ ಅಲ್ಲಿ ಅಫೇರ್ ನಡೆಯೋದು ತುಂಬ ಚಾನ್ಸಸ್ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಇರುತ್ತೆ, ಓಕೆನಾ ಫ್ರೆಂಡ್ಸ್. ಅದೇ ಅನ್ಯೋನ್ಯವಾಗಿ ವೈಫ್ ಹಸ್ಬೆಂಡ್ ಚೆನ್ನಾಗಿದ್ದರೆ ಮಕ್ಕಳ ಜೊತೆ ನೂರಕ್ಕೆ ಇನ್ನೂರು ಪರ್ಸೆಂಟು ತುಂಬ ತುಂಬ ಚೆನ್ನಾಗಿರ್ತಾರೆ ಅನ್ನೋದು ನನ್ನ ವಾಕ್ಯ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ನಾನು ಇನ್ನೂ ಹೆಚ್ಚಿಗೆಯನ್ನು ನಾನು ಮಾತಾಡೋದಿಲ್ಲ, ಯಾಕೆಂದರೆ ಇದು ತಪ್ಪೋ ಒಪ್ಪೋ ಅನ್ನೋದು ಗೊತ್ತಿಲ್ಲ. ಯಾಕಪ್ಪ ಅಂದರೆ ನಾನು ಮೌನವಾಗಿರೋ ಚಾನಲಲ್ಲಿ ನಾನು ವೀಡಿಯೋಸ್ಗಳು ಮಾಡಾಕೋದೇ ಒಂದೇ ಏನಪ್ಪ ಅಂದರೆ ಒಂದು ಕಾಂಟೆಂಟ್ ಒಂದು ಒಳ್ಳೇದು ಮಾಡಾಕಬೇಕು, ಜನಗಳು ಸಮಾಜಗಳಿಗೆ ಒಂದು ತಿಳ್ಕೋಬೇಕು, ಈ ರೀತಿ ಮಾಡಬಾರ್ದು, ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು ಅನ್ನೋದು ನನ್ನ ವಾಕ್ಯ ಅನ್ನೋದು ನಾನು ಒಂದು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ. ಒಂದು ಒಳ್ಳೇದೋ ಕೆಟ್ಟದೋ ಯಾವುದು ಅಂತ ಗೊತ್ತಿರೋದಿಲ್ಲ, ಆದರೆ ಒಂದು ಒಂದು ಟ್ಯಾಲೆಂಟಲ್ಲೇ ಒಂದು ವೀಡಿಯೋಸ್ ಮಾಡ್ತೀನಿ. ಅದು ತಪ್ಪಾಗಿರ್ಬೋದು, ಅದು ಸರಿಯಾಗಿರ್ಬೋದು ಫ್ರೆಂಡ್ಸ್, ಓಕೆನಾ. ನಾನು ಮಾಡಿರೋಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆಗೆ ಹಾಕ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತಿದ್ದೇನೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ಯಾರೆಲ್ಲ ನನ್ನ ವಿಡಿಯೋನ ಹೊಸ ಹೊಸಬ್ರು ನೋಡ್ತಾಯಿದ್ದೀರಾ, ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಪ್ಲೀಸ್ ಕನೆಕ್ಟ್ ಆಗಿ. ಮತ್ತು ನನ್ನ ವಿಡಿಯೋನ ಎಲ್ರಿಗೂ ಕರ್ನಾಟಕ ಕರ್ನಾಟಕ ಜನತೆಗೆ ತಿಳಿಲಿ, ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಅನ್ನೋದು ಹೇಳಿ ನಾನು ಈ ಈ ವಿಡಿಯೋನ ಮಾಡಿ ಇಲ್ಲಿಗೆ ಕೈ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.